ಏನಿದೆ?
ನನ್ನ ಮನಿ.
ಎಲ್ಲೈತಿ ನಿನ್ನ ಮನೆ?
ಇದೆ.
ಎಲ್ಲಿ ಮಠ?
ಅಲ್ಲಿ ಊಟ.
ಅಷ್ಟು ನಿನ್ನ ಮನೆನಿದೆ ನೋಡಿ. ಭುವನ್ ಮನೆ ಹೋಗೋಣ ಬರ್ರಿ, ಬಾ. ಊರು?
ಇದು ನನ್ನ ಊರ, ನನ್ನ ಊರಿದೆ.
ಇದು ಫಸ್ಟ್ ತಡಿ, ಮನೆ ಊರು ನೋಡೋದು ತೋರ್ಸಂತ ತಡಿ.
ಇದು ರಾಜ್ಯ, ಇದು ಗೋ.
ಓ, ಊರು ದೊಡ್ಡೈತಲ್ಲ, ಭಾಳ ಚಂದ ಐತಿ ಊರು.
ರಾಜ್ಯದ ಮಹಲ್.
ಇದು ಮಹಲ್ ಇದು.
ಹಾ, ಮಹಲ್ ಇದೆ. ಅದ ಏನ ಗೊತ್ತಿಲ್ಲ ಅದು.
ಇದೇನಿದೆ?
ಇದು ನಂದ.
ಇದು ಸಣ್ಣ ಊರು.
ಹಾ, ಇದು ಹಳ್ಳಿ ಅದು.
ಹಳ್ಳಿ.
ಇದು ಇಷ್ಟು ಜಾಗ.
ಇದು ಈ ಊರಾಗ ಒಂದು ದೊಡ್ಡ ಪೈಪ್ ಅನ್ನೋದು.
ಪೈಪ್ ಅಲ್ಲದ, ಅದು ಜೆಂಡಾ ಅದು.
ಜೆಂಡ.
ಇದು ರಿವರ್, ರಿವರ್. ಅದಕ್ಕೆ ಇವೆರಡು ಡಿವೈಡ್ ಆಗ್ಯಾವ. Divide. ಇದು ನನ್ನ ತಮ್ಮಂದ.
ಇದು ಯಾರ ಮನೆ ಇದು?
ಇದು ಬೌಂಡ್ರಿ.
ಇದು ಬೌಂಡ್ರಿ, ಇದು ಕೋಲ್ ಇದು.
ಹಾ, ಇದು ಬೌಂಡ್ರಿ. ನನ್ನ ಬ್ರದರಿಂದ, ಸ್ಮಾಲ್ ಬ್ರದರ್.
ಇದು ನನ್ನ ರಾಜ್ಯ ರೀ.
ಮನೆ ನಿನ್ನ ಊರು.
ಇದು ನಂದು ಊರು. ಇದು ನಂದು ಸಣ್ಣ ಮನೆ ರೀ. ಇದು ಸಣ್ಣ ಮನೆ, ಇದು ಸಣ್ಣ ಮನೆ. ಇದು ಒನ್ ಟೈಪ್ ಫೌಂಟೇನ್ ಟೈಪ್. ಇದು ಒಂದು ದೊಡ್ಡ ಅದು ಲೈಟ್ ಸ್ವಲ್ಪ ಹಾಕಿರ್ತಾರೆ ಅದು. ಇದು ನಂದು ಕನ್ಸ್ಟ್ರಕ್ಷನ್. ಇವು ನನ್ನ ಕನ್ಸ್ಟ್ರಕ್ಷನ್ ಸಾಮಾನು ರೀ. ಇವು ಟ್ರ್ಯಾಕ್ಟರ್, ಇದು ಅದು ಇದೆಲ್ಲ ಕನ್ಸ್ಟ್ರಕ್ಷನ್ ರೀ. ಇದು ನನ್ನ ಫೌಂಟೇನ್, ಒಳಗೆ ನೀರು ಇರ್ತೈತಿ. ಇದು ಇದು
ನನ್ನ ಗಾಡಿ.
ತೋರಿಸ್ರ ತೋರಿಸ್ರ ಗುಂಡು.
ಜಾಗ ಮಂಚ ಭಾಳ ದೊಡ್ಡದಿತ್ತಿದು. ಇಲ್ಲಿ ನಾವು ಎಷ್ಟು ತಗೊಂಡು ಗಿಡ ಎಲ್ಲ ಹಚ್ಕೊಂಡಿದ್ವಿ. ನಾ ಗಿಡ ಹಚ್ಚೋದನ್ನ ವಿಡಿಯೋ ಮಾಡಿದ್ದೆ, ಬಟ್ ಹಾಕಿಲ್ಲ ಅದಕ್ಕೆ. ಎಲ್ಲ ಇದು ರೋಡ್ ಮಾಡೋ ಸಂಬಂಧ ಎಲ್ಲ ಗಿಡ ಕಡ್ದು ಕಡೆಗೆ ಇದೊಂದು ನೋಡ್ರಿ ಗಿಡ ಉಳ್ದಿರೋದು ಈಗ. ಪತ್ರಿ ಗಿಡ ಒಂದು. ನನ್ನ ಮಗ ನೋಡ್ರಿ, ದೊಡ್ಡ ಮಗ ಹಿಂಗೆ ಪೂಜೆ ಮಾಡ್ಯಾನ. ಆಮೇಲೆ ಇಷ್ಟ ಯಾವ ಗಿಡ ಇಲ್ಲ, ಎಲ್ಲ ಹೋಗೇ ಬಿಟ್ಟವು. ಇದ್ರೊಳಗೆ ಒಂದು ಪ್ಯಾಲ ಗಿಡ ಹಚ್ಚಿದ್ದೆ ನಾನು, ಅದು ಕಲ್ಲಾಗೈತಿ. ದನ ಕಡ್ದು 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 ದೊಡ್ಡದಾಕ ಬಿಡುವಲ್ಲ ಗಿಡನ. ನೋಡಿ, ರೋಡ್ ಮಾಡ್ಯಾರಿ, ಇನ್ನು ಇಷ್ಟು ಮಾಡ್ಯಾರ ರೋಡ್ ಈಗ. ಹಿಂಗೆ ಇಷ್ಟ್ರಾಗ ಚಲೋ ಆಗೈತೆ ರೋಡ್, ಬಟ್ ಮುಂಚೆಗಿಂತ ಚಲೋ ಆಗೈತಿ. ಆದ್ರೇನು ಗಿಡ ಎಲ್ಲ ಹೋದನ್ನು ಬೇಜಾರು ಅಂದ್ಬಿಟ್ಟು ರೋಡ್ ಚಲೋ ಆಗೈತಲ್ಲ, ಅದೊಂದು ಖುಷಿ ಆಗೈತೆ ನೋಡ್ರಿ ಅಷ್ಟೇ. ಇಲ್ಲ ಅದಾರ ನೋಡ್ರಿ, ಆಡತ್ತಾರ ಮೂರು ಮಕ್ಕಳು.
ನೀ ಮುಂದೆ ಹೆಂಗಂದಿ?
ಬರೀ.
ನೀ ಮುಂದೆ ಹೆಂಗಂದಿ? ನಾನು ಹಂಗ ಹೋಗಿದ್ದೆ, ನಾನು ಹಂಗ ಹೋಗಿದ್ದೆ.
ಕೈ ತೆಗಿ. ನೋಡ್ರಿ ಮುಖ ನೋಡ್ರಿ, ಎಷ್ಟು ಚಂದ ಹೊಳಾಕತ್ತ ಒಬ್ಬರು ಅಂತಂದು. ಅವ್ ನೋಡ್ರಿ ಹೋದ ಮುಖ ತಕೊಳಕ. ಅಲ್ಲ ನೋಡ್ರಿ, ಕೆಟ್ಟ ಇದು ಇವನು ಹೋದ. ಬಾರ ಇಲ್ಲಿ, ಮುಖ ತೋರ್ಸ ಇಲ್ಲಿ ಬಾ. ನೋಡ್ರಿ, ಹೊರಗಾಡಿ ಮೂಡ್ಗಾಳಾಗ ಮುಖ ಅನ್ನೋದು ನೋಡ್ರಿ, ಕಾಲು ನೋಡ್ರಿ ಇವ್ರು ಹೋದ. ಏ ಬರಿ ಬರಿ ಬರಿ, ಕಾಲು ತೋರ್ಸುವ ಇಲ್ಲಿ ಬಾ. ಏ ಇರ್ಲಿ ಬಾ, ಏನಾಗಲ್ಲ, ಬಾ ಬಾ. ಅದು ಆಡಬೇಡ, ಸೌಂಡ್ ಬರೋದು ಬಾ. ಹೋದ ಕದಾಕೊಂಡ ಇವ. ಬಾ, ನಿನ್ನ ಕಾಲು ತೋರ್ಸುವ ಇಲ್ಲಿ, ಎಷ್ಟು ಚಂದ ಅದ ನೋಡಿ.
ಸ್ವಚ್ಛ ತಗೋ ಕಾಲ, ಹಿಂದೆಲ್ಲ ನೀರು ಹಾಕೋ, ಹಿಂದೆ ಫುಲ್ ಸ್ವಚ್ಛ ತೊಳ್ಕೊ. ಹಾಂ, ಸಂಡೇ ಮನ್ಯಾಗಿದ್ರೆ ಅದ್ರಾಗ ರೋಡ್ ಕಡ್ದೊಂದು ಈಗ ಮಣ್ಣು ಪೂರ ಆಗೈತಿ. ಇದ್ರಾಗ ಇವ್ರದ್ದು ಭಾಳ ಜೋರು ಈಗ ಮಣ್ಣಾಗ ಆಟ ಆಡೋದು. ಮೊದ್ಲು ಕೈ ಕಾಲು ಆಕಾರ ಕಟ್ಟು ಹೊಕ್ಕವ ಮೂಡ್ಗಾಳಿಗೆ, ಇನ್ನು ಮಣ್ಣಾಗ ಆಡ್ಬಿಟ್ರೆ ಮುಗೀತು ಕತಿ. ಕಾಲು ಕೈ ಎಷ್ಟು ವ್ಯಾಸ್ಲಿನ್ ಬಡಿದ್ರೆ ಅಷ್ಟೇ ಇವ್ರಿಗೆ ಅಲ್ಲ. ಸ್ವಚ್ಛ ಮುಖ ಕೈ ತಗೋ ಫಸ್ಟ್ ಅದನ್ನು. ನೀನ್ಪ ನೀ ತಗೊಂಗಿಲ್ಲ ಕೈ ಕಾಲು? ಮುಖ ತೋರಿಸು. ಓಯ್ ಹೀರೋ, ಮುಖ ತೋರಿಸು. ಐ, ಈಗ ತೋರ್ಸು ಮುಖನ, ಈ ಮುಖ ತೋರ್ಸು. ಬಂದು ನೋಡ್ರಿ ಹೀರೋ, ಒಳಗೆ ಹೋಗಿ ಕ್ಲೀನಾಗಿ ಕೈಕಾಲು ತೊಗೊಂಬಂದ ಈಗ ಇವ. ಆಕಾರ ಗಟ್ಟಿದ ಮಕ ಅನ್ನೋದು ಇವಂದು.
ಆ ಕಡೆ ಹಳ್ಳ, ಆ ಕಡೆ ಹಳ್ಳ.
ಹಚ್ಕೊಂಡ ಶಾಣೆ ಅಪ್ಪಾಜಿ, ಶಾಣೆ.
ಆ ಕಡೆ ಹಳ್ಳ, ಆ ಕಡೆ ಹಳ್ಳ, ನೀ ಆ ಕಡೆ ಹಳ್ಳ.
ನೋಡಿ ಮುಖನ ಈ ಮಾಡಂತ ಈಗ. ಹಾಂ, ಹಚ್ಕೋ ಹಚ್ಕೋ. ಮೊದ್ಲು ಹನಿ ಇರೋದ ಈಟ್ ಐತೆ ಅದು, ಅದ್ರಾಗೆಲ್ಲ ಮೂರು ಬಟ್ ಕುಂದ್ರಬೇಕು. ಆದರೂ ಹಚ್ಕೊಂತಲ್ಲ, ಗ್ರೇಟ್. ಹಚ್ಕೋ, ಐದಲ್ಲ ಮೂರ ಬಟ್ಟ. ಹಾಂ, ಹಚ್ಕೋ. ಆ ಶಾಣೆ ಮಗಳು ಶಾಣೆ. ನೋಡಿ ಎಷ್ಟು ಚಂದ ಕಾಣಂತ ಇವತ್ತು ಹಚ್ಕೊಂಡೀಗ. ಹಾಂ, ತೋರ್ಸಿಗ ಮುಖ ತೋರ್ಸು. ಹಾಂ, ಶಾಣೆ. ಹಾಂ, ಗುಡ್.